ಏನು ನೀವು ರಿಕ್ವೈರ್ಮೆಂಟ್ ಕೇಳಿದ್ರಿ ಆರು ಲಕ್ಷದ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಬೇಕು ಅಂತ, ಆದರೆ ನಾವು ನಿಮಗೆ ಎಂಟು ಲಕ್ಷದ ಎಪ್ಪತ್ಮೂರು ಸಾವಿರ ಮೆಟ್ರಿಕ್ ಟನ್ ಯೂರಿಯಾವನ್ನ ನಿಮಗೆ ಅವೈಲೇಬಲ್ ಮಾಡಿದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವಾಗ ರೈತರು ಹೋರಾಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅವಾಗ ಪತ್ರ ಬರೀತಾರೆ. ಏನು ಇಪ್ಪತ್ತೈದು ಏಳಕ್ಕೆ ಪತ್ರ ಬರೀತಾರೆ ನಡ್ಡಾಜಿಯವರಿಗೆ. ಯಾಕಂದ್ರೆ ಪ್ರತಿಯೊಂದಕ್ಕೂ ಕೂಡ ಕೇಂದ್ರ ಸರ್ಕಾರದ ಮೇಲೆ ಗುಬ್ಬೆ ಕುಣಿಸೋದು. ಅದು ಬರೀತಾರೆ, ನನಗೆ ಅಲಾಕೇಶನ್ ಹನ್ನೊಂದು ಲಕ್ಷದ ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಏನು ಯೂರಿಯಾ ನಮಗೆ ಕರ್ನಾಟಕ ಖರೀಫ್ ಸೀಸನ್ ಅಲ್ಲಿ ಅಲೋಕೇಶನ್ ಇದೆ, ಅದರಲ್ಲಿ ನಮಗೆ ಇನ್ನೂ ನೀವು ಈ ಕೋಟಾ ಪ್ರಕಾರ ಏನು ಐದು ಲಕ್ಷ ಹದಿನಾರು ಸಾವಿರ ಮೆಟ್ರಿಕ್ ಟನ್ ಮಾತ್ರ ಬಂದಿದೆ, ಆರು ಲಕ್ಷದ ಎಂಬತ್ತು ಸಾವಿರ ಟನ್ ನೀವು ಕೊಡಬೇಕು, ಬ್ಯಾಲೆನ್ಸ್ ಅನ್ನ ತಕ್ಷಣ ಕಳಿಸ್ಕೊಡಿ ಅಂತ ಬರೀತಾರೆ. ಯಾರು ಸುಳ್ಳು ಹೇಳ್ತಾರೆ ಅದು? ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರೇ? ಏನಾಗಿದೆ ಅಂತಕ್ಕಂಥದ್ದನ್ನ ನಾನು ವಾಸ್ತವವನ್ನು ತೆಗೆದು ನೋಡಿದಾಗ ಬಹುಶಃ ಬಹುತೇಕ ಕಡೆ ನಾನು ಫೋನ್ ಮಾಡಿದೆ. ವಾಸ್ತವ ಏನಾಗಿದೆ ಅಂದ್ರೆ, ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಏನು? ನೀವು ಆರು ತಿಂಗಳು ಮುಂಚಿತವಾಗಿ ಅಸೆಸ್ ಮಾಡಬೇಕು, ಪ್ರಿಲಿಮಿನರಿ ಮೀಟಿಂಗ್ಸ್ಗಳು ಮಾಡಬೇಕು, ಪ್ರತಿ ಜಿಲ್ಲೆಯಿಂದ ರಿಕ್ವೈರ್ಮೆಂಟ್ಗಳನ್ನು ತಗೋಬೇಕು. ರಾಜ್ಯ ಸರ್ಕಾರ ಮಾಡ್ತಕ್ಕಂಥದ್ದು ಒಂದೇ ಕೆಲಸ, management, distribution, demand and supply. ಎಲ್ಲೆಲ್ಲಿ ಯಾವ ಗೊಬ್ಬರದ ಅವಶ್ಯಕತೆ ಇದೆ ಅದರ ಪ್ರಕಾರ ನೀವು ರಿಕ್ವೈರ್ಮೆಂಟ್ ಅನ್ನು ಕೊಟ್ಟು ಆಯಾ ಜಿಲ್ಲೆಗಳಿಗೆ ತರಿಸ್ಕೊಂಡು ಅದನ್ನು ಡಿಸ್ಟ್ರಿಬ್ಯೂಷನ್ ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಅದನ್ನು ಮ್ಯಾನೇಜ್ ಮಾಡಿರ್ತಕ್ಕಂಥ ಕೆಲಸ, ಮಾನಿಟರಿಂಗ್ ಮಾಡ್ತಕ್ಕಂಥ ಕೆಲಸ ಅದು ರಾಜ್ಯ ಸರ್ಕಾರ ಮಾಡಬೇಕು. ಆದರೆ ಇಲ್ಲೇನಾಗಿದೆ, ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ.